ಅದೇ ರೀತಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಸಿ ಡಿ ಪಿ ಆಫೀಸ್ನಿಂದ ಬಂದಿರುವಂಥ ಶರಣಮ್ಮ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಒಂದು ರಾಜಕೀಯದಲ್ಲಿ ಇದ್ದಾಗಿ ಅವರು ಕೂಡ ಸಾಕಷ್ಟು ಕೆಲಸಗಳನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಗೋಪಿ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ. ಇನ್ನೊಬ್ಬರು ಗ್ರಾಮ ಪಂಚಾಯತ್ ಸದಸ್ಯರ ಖದೀಜಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಉಳಿದಂತ ಎಲ್ಲ ಗ್ರಾಮದ ಹಿರಿಯರು ಮತ್ತು ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ನಮ್ಮ ಬಸವರಾಜ್ ಗೋನಾಳ್ ಅವರು ಕೂಡ ಬಂದಿದ್ದಾರೆ. We are W ಮತ್ತು ಒಕ್ಕೂಟದ ಅಧ್ಯಕ್ಷರು ಅವರು ಕೂಡ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇನ್ನೋರ್ವ ಆತ್ಮೀಯ ಸ್ನೇಹಿತರಾಗಿರ್ತಂಥ ಹುಡುಗಪ್ಪ ಕಾಗೇರಿ ಅಧ್ಯಕ್ಷರು ಅವರು ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಸಂಗಾಪುರ ಗ್ರಾಮ ಪಂಚಾಯಿತಿಯ ಶರಣಪ್ಪ we are W.
ಅಂಗವಿಕಲರಿಗೆ ಏನೇ ಮೀಸಲಾತಿ ಕೂಡ ಅದು ಆದ್ಯತೆ ಕೊಡ್ತಾರೆ. ಹಾಂ, ಅವ್ರಿಗೆ ಕೊಟ್ಟು ಅವ್ರಿಗೆ ಏನೋ ಖರ್ಚು ಮಾಡಿ ಕೊಟ್ಟು ಅವರಿಗೆಲ್ಲ ಇದು ಮಾಡ್ತಾರೆ.
ಓಕೆ ಓಕೆ ಸರ್.
ಹಾಗಾಗಿ ಇದು ಮುಗಿದ ಮೇಲೆ ಆರೋಗ್ಯ ಶಿಬಿರ ಇದೆ. ನೀವೆಲ್ಲರೂ ಪ್ರತಿಯೊಬ್ಬರು ನಿಮ್ಮ ಆರೋಗ್ಯ ಬಗ್ಗೆ ನೀವು ಚೆಕಪ್ ಮಾಡಿಸ್ಕೊಳ್ರಿ.
ಇಲ್ಲ, ಮಾಡ್ತೇವೆ ಸರ್. ಈಗ ಒಂದು ಗ್ರ ಸರ ಒಂದು ಗ್ರ ಗ್ರಾಮ ಸಭೆ ಇದೆ ಸರ.
ನಾವು ಇವತ್ತು ಆರೋಗ್ಯವಾಗಿ ಇರ್ಬೇಕಂದ್ರೆ ಪ್ರತಿಯೊಂದು ನಾವು ನಾವು ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗಿ ಮಾಡಿಕೊಡ್ಬೇಕು.
Okay sir, okay.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಗತ್ಯತೆಗಳು, ಜಾಸ್ತಿ ಏನು ಬೇಕಾಗಲ್ಲ ಅವ್ರಿಗೇನು. ಏನಂದರೆ ಆಲ್ರೆಡಿ ಸರ್ ಹೇಳಿದ್ದಾರೆ, ಏನಂದರೆ ಮಕ್ಕಳಿಗೆ ಮೆಟ್ಲು ಹತ್ತಕ್ಕಾಗೋದಿಲ್ಲ, ಅವ್ರಿಗೆ ರ್ಯಾಂಪ್ ವ್ಯವಸ್ಥೆ ಆಗಿರ್ಬೋದು. ಅವೇನಂದ್ರೆ ನಾವು ಶಾಲೆಯಲ್ಲಿ ಶಿಕ್ಷಕರಿಗೂ ಸಹ ತಿಳಿಸ್ತೀವಿ. ಅದೇ ಥರ ನಮ್ಮ ಎಸ್ ಆರ್ ಪಿ ಕೇಂದ್ರ ಇದೆ ಆನೆಗುಂದಿಯಲ್ಲಿ, ಒಂದು ಮಲ್ಲಾಪುರದಲ್ಲಿ ಸಹ ಕೇಂದ್ರ ಇದೆ. ಅಲ್ಲಿ ಏನು ಮಾಡ್ತೀವಿ ಅಂದರೆ ಮಕ್ಕಳಿಗೆ ಸ್ಪೀಚ್ ಇಂಪೇರ್ಮೆಂಟ್ ಇರುವಂಥ ಮಕ್ಕಳು, ಅಂದರೆ ಮಾತಿನ ತೊಂದರೆ ಇರುವಂಥ ಮಕ್ಕಳಿಗೆ ಥೆರಪಿಗಳು ನಡೆಸ್ತಾ ಇದ್ದೀವಿ ಡಾಕ್ಟರ್ ಸಮ್ಮುಖದಲ್ಲಿ. ಅದೇ ಥರ ಫಿಸಿಯೋಥೆರಪಿ ಅಂತಂದೇಳಿ ಈ ಥರ.